ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿ ಅಂದರಾಗಿದ್ದಾನೆ. A1 Pavithra Gowda manager Devaraj ಪೊಲೀಸರ ವಶಕ್ಕೆ ಬಿದ್ದಿದ್ದಾನೆ. ದೇವರಾಜ್ ಎಂಬಾತ ಪವಿತ್ರ ಗೌಡ ಆಕೆಯ ಮ್ಯಾನೇಜರ್ ಆಗಿದ್ದ. ಮೈಸೂರು ರಸ್ತೆಯಲ್ಲಿ ದೇವರಾಜ್ನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆಯಾದ ಶೆಡ್ಗೆ ಪವಿತ್ರ ಜೊತೆ ಹೋಗಿದ್ದ ದೇವರಾಜ್. ಇದೇ ಕಾರಣಕ್ಕೆ ದೇವರಾಜ್ನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈಗಾಗಲೇ 16 ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಈಗ 17ನೇ ಆರೋಪಿ. ಸೊ ದೇವರಾಜ್ ಪಾತ್ರ ಏನು ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗುತ್ತೆ. ಪ್ರತಿಯೊಬ್ಬ ಸೆಲೆಬ್ರಿಟಿಗಳು ಅಥವಾ ಒಂದು ದೊಡ್ಡ ಉದ್ಯಮ ನಡೆಸುವಂಥವರು ತಾವೇ ಎಲ್ಲ ಕೆಲಸಗಳನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮ್ಯಾನೇಜರ್ಗಳನ್ನ ನೇಮಕ ಮಾಡಿರ್ತಾರೆ. ಮ್ಯಾನೇಜರ್ಗಳು ಆಫೀಸ್ ವಿಷಯಕ್ಕೆ ಸಂಬಂಧಪಟ್ಟ ಕೆಲಸಗಳಲ್ಲಿ ಮ್ಯಾನೇಜ್ ಮಾಡ್ತಾರೆ. ಆದರೆ ಆ ಮಧ್ಯರಾತ್ರಿಯೂ ಕೂಡ ದೇವರಾಜ್ ಅಲ್ಲಿಗೆ ಬಂದಿದ್ದ, ಪವಿತ್ರ ಗೌಡ ಜೊತೆ ದೇವರಾಜ್ ಬಂದಿದ್ದ. ಹಾಗಾದ್ರೆ ದೇವರಾಜ್ಗೂ ಕೆಲ ಮಾಹಿತಿಗಳು ಗೊತ್ತಿರಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಆತನಿಂದ ವಿಚಾರಣೆಯನ್ನ ಮಾಡಿ ಕೆಲವಷ್ಟು ಮಾಹಿತಿಯನ್ನ ಪಡೆಯುವಂತ ಪ್ರಯತ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ಇರ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಈ ಪ್ರಕರಣ ದಿನ ಕಳೆದಂತೆಲ್ಲ ವ್ಯಾಪ್ತಿ ವಿಸ್ತಾರವನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದೆ. ದರ್ಶನ್ ಪವಿತ್ರ ಗೌಡ ಕೊಲೆ ಪ್ರಕರಣದಲ್ಲಿ ಯಾವ ಪಾತ್ರ ಇದೆ, ಜೊತೆಗೆ ನೋಡಿ ಅವರ ಬಟ್ಟೆ ಬದಲಾವಣೆ ವಿಚಾರ CCTVಯಲ್ಲಿ ಗೊತ್ತಾಗ್ಲೇಬೇಕಾ? ಒಂದು ವೇಳೆ ಸಾಕ್ಷ್ಯ ನಾಶಪಡಿಸಿದ, ಒಂದು ವೇಳೆ ಬಟ್ಟೆ ಬದಲಾವಣೆ ಮಾಡಿದ್ದೇ ಆದರೆ ಸಾಕ್ಷ್ಯ ನಾಶಪಡಿಸುವಂಥ ಬಹುದೊಡ್ಡ ಆರೋಪ ಅಥವಾ ಅದೊಂದು ಅಪರಾಧ ಆಗೋದಿಲ್ವಾ? ಯಾವೆಲ್ಲ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ ಸಂತೋಷ್?
ಖಂಡಿತವಾಗಿ ದಶರಥ್, ಏನಂತ ಹೇಳಿದ್ರೆ ಮೊದಲು ಇಡೀ ಪ್ರಕರಣ ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಏನಕ್ಕೆ ರೇಣುಕಾಸ್ವಾಮಿಯನ್ನು ನೋಡಿದಂಥ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಬಟ್ಟೆಗಳಿರಲ್ಲ, ಆತನ ಮೇಲೆ ಕೇವಲ ಇನ್ನರ್ಸ್ ಏನಿರುತ್ತೆ, ಒಂದು ಬನಿಯನ್ ಮತ್ತು ಇನ್ನರ್ಸ್ ಇರುತ್ತೆ. ಸೊ ಇದಾದ ನಂತರ ಪೊಲೀಸರು ಈ ಪ್ರಕರಣವನ್ನು ಯಾವಾಗ ಬ್ರೇಕ್ ಮಾಡ್ತಾರೆ, ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಂಥ ಮಾಹಿತಿಗಳನ್ನು ಆಧಾರವಾಗಿ ಇಟ್ಟುಕೊಂಡು ಎವಿಡೆನ್ಸ್ಗಳೆಲ್ಲ ಕಲೆ ಹಾಕ್ತಾ ಹೋಗುವಂಥ ಸಂದರ್ಭದಲ್ಲಿ ಪೊಲೀಸರ ಬಳಿ ಸಿಗುವಂಥ CC camera ಫುಟೇಜ್ಗಳೇನು ಸಿಗುತ್ತೆ ಅಂದರೆ ಆತ ಎಲ್ಲಿಯವನು ಏನು ಅನ್ನೋದು ಮೊದಲು ಮೂಲವನ್ನು ಕಲೆ ಹಾಕ್ತಾರೆ. ಚಿತ್ರದುರ್ಗ ಮೂಲದವನು ಅಂತ ಗೊತ್ತಾಗುತ್ತೆ. ಗೊತ್ತಾದ ಬಳಿಕ ಆತನ ಅಲ್ಲಿಂದ ಕಿಡ್ನಾಪ್ ಮಾಡಿ RR ನಗರ ಶೆಡ್ವರೆಗೂ ಕರ್ಕೊಂಡ್ಬರುವಂಥದ್ದು, ಅವನು ಹತ್ಯೆ ಮಾಡೋವರೆಗೂ ಕೂಡ, ಹತ್ಯೆ ಮಾಡಿದ ಬಳಿಕ ಬಾಡಿಯನ್ನು ಅಲ್ಲಿಂದ ಎತ್ಕೊಂಡ್ಬರುವಂತಹ CC camera ಫುಟೇಜ್ಗಳೆಲ್ಲವೂ ಕೂಡ ಸಿಗುತ್ತೆ. ಸೊ ಆಗ ಒಂದೊಂದೇ ವಿಜುವಲ್ಗಳನ್ನು ಪೊಲೀಸರು ಟೆಕ್ನಿಕಲ್ ವಿಂಗ್ ಏನಿರುತ್ತೆ ಅದು ಪರಿಶೀಲನೆ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಪೊಲೀಸರು ನೋಡಿದಂಥ ಸಂದರ್ಭದಲ್ಲಿ ಇವರು ಯಾರೆಲ್ಲ ಯಾವ್ಯಾವ ಡ್ರೆಸ್ಗಳನ್ನು ಹಾಕೊಂಡಿದ್ರು ಅಂದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವೆಲ್ಲವನ್ನು ಕೂಡ ಚೆಕ್ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಆರೋಪಿಗಳ ವಿರುದ್ಧ ಬೇಕಾಗಿರುವಂಥ ಎವಿಡೆನ್ಸ್ಗಳಿಗೆ ಬೇಕಾದಂಥ ಎಲ್ಲ ಕ್ಲೂಗಳು ಆ CC ಕ್ಯಾಮ್ರಾದಲ್ಲಿ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಮನೆ ಇರ್ಬೋದು, RR ನಗರ ಶೆಡ್ ಇರ್ಬೋದು, ಅವ್ರು ಹಾಕಿದಂಥ ಡ್ರೆಸ್ ಕೋಡ್ಗಳಿರ್ಬೋದು, ಎಲ್ಲವನ್ನೂ ಕೂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ಈಗ ಪವಿತ್ರ ಗೌಡ ಮನೆಗೆ ಹೋಗಿರುವಂಥದ್ದು. ಪವಿತ್ರ ಗೌಡ ಕೂಡ ಘಟನೆ ನಡೆದಂಥ ಸಂದರ್ಭದಲ್ಲಿ ಸ್ಪಾಟ್ಗೆ ಬಂದು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡಿದ್ರು ಅನ್ನೋ ಮಾಹಿತಿ ಸಿಕ್ಕಿರುವಂಥದ್ದು. ಅಂದರೆ ದರ್ಶನ್ ಏನಿದ್ದಾರೆ, ದರ್ಶನ್ ಜೊತೆಯಲ್ಲಿ ಬಂದು ಓಕೆ ಏನೋ ಆತ ಮಾಡಿದಂಥ ಅಶ್ಲೀಲ ಮೆಸೇಜ್ಗಳಿಗೆ ಒಂದು ಕೋಪ ಏನಿತ್ತು ಅದರ ಹಿನ್ನೆಲೆಯಲ್ಲಿ ಆಕೆ ಕೂಡ ಆತನಿಗೆ ಹಲ್ಲೆಯನ್ನು ಮಾಡ್ತಾಳೆ ಅನ್ನೋ ಮಾಹಿತಿ ಲಭ್ಯವಾಗ್ತಿರುವಂಥದ್ದು. ಅದು ಕೂಡ CC ಕ್ಯಾಮ್ರಾದಲ್ಲಿ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತದೆ. ಸೊ ಅದರ ಜೊತೆಗೆ ಇವರು ಹಲ್ಲೆಯನ್ನು ಮಾಡುವಂಥ ಸಂದರ್ಭದಲ್ಲಿ ದರ್ಶನ್ ಇರ್ಬೋದು ಮತ್ತು ಈ ಥರ ಆರೋಪಿಗಳೇನಿದ್ದಾರೆ ಹಲ್ಲೆ ಮಾಡುವಾಗ ಅವರ ಆಪ್ತರು ಕೆಲವರು ವಿಡಿಯೋಗಳನ್ನು ಮಾಡಿಕೊಂಡಿರುವಂಥದ್ದು. ಅಂದರೆ ಡಿ ಬಾಸ್ಗೆ ಯಾರಾದರೂ ಏನಾದ್ರು ಮಾಡಿದರೆ ಏನಾಗುತ್ತೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿ ಕೆಲವು ವಿಡಿಯೋಗಳನ್ನು ಮಾಡಿಕೊಂಡಿದ್ರು. ಈಗ ಅದೇ ವಿಡಿಯೋಗಳು ಇವರಿಗೆ ಮುಳುವಾಗ್ತಾ ಇರುವಂಥದ್ದು, ಅದೇ ಇದು ಪ್ರಮುಖ ಸಾಕ್ಷಿಗಳಾಗ್ತಾ ಇರುವಂಥದ್ದು, ಯಾವ ರೀತಿಯಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ. ಸೊ ಇದೆಲ್ಲವೂ ಒಂದು ಕಡೆ ಆದರೆ ಯಾವಾಗ ಆತ ಮೃತಪಡ್ತಾನೆ, ಮೃತಪಟ್ಟ ಬಳಿಕ ಇಡೀ ಪ್ರಕರಣವನ್ನು ಯಾವ ರೀತಿಯಾಗಿ ಇದನ್ನು ಮ್ಯಾನೇಜ್ ಮಾಡಬೇಕು ಅಂತೇಳಿ ಯಾವಾಗ ಪೊಲೀಸರಿಗೆ ಮಾಹಿತಿ ಗೊತ್ತಾಗುವ ಮೊದಲೇ ಯಾವ ರೀತಿಯಾಗಿ ನಾವು ಮ್ಯಾನೇಜ್ ಮಾಡಬೇಕು ಅಂತೇಳಿ ಇವರ ಆಪ್ತ ತಂಡ ಏನಿರುತ್ತೆ ಇದೆಲ್ಲವೂ ಕೂಡ ಪ್ಲಾನ್ ಮಾಡ್ತಾ ಹೋಗುವಂಥದ್ದು. ಆ ಸಂದರ್ಭದಲ್ಲಿ 4 ಜನರನ್ನ ಸರೆಂಡರ್ ಮಾಡಿಸ್ಬೇಕು, ಅವ್ರಿಗೆ ಬೇಕಾಗಿರುವಂಥ ಹಣಕಾಸಿನ ವ್ಯವಸ್ಥೆ, ಅದಷ್ಟೇ ಅಲ್ಲದೆ ಸೊ ಮುಂದೆ ಬರುವಂತಹ ಜಾಮೀನು ಇರ್ಬೋದು, ಕೇಸ್ನ ವೆಚ್ಚ ಏನು ಬರುತ್ತೆ ಅದನ್ನು ನಾವು ನೋಡ್ಕೊಳ್ತೀವಿ ಅಂತ. ಆದರೆ ಇಡೀ ಪ್ಲಾನ್ ಉಲ್ಟಾ ಆಗುತ್ತೆ. ರಾತ್ರಿ ಬೆಳಗಾಗೋಷ್ಟರಲ್ಲಿ ಬೇರೆ ಥರದ್ದೇ ಆಗಿರುತ್ತೆ. ಸೊ ಮೈಸೂರಿಗೆ ಹೋಗ್ತದೆ ಒಂದು ಟೀಮ್, ಅಲ್ಲಿ ಕೊನೆಗೂ ಒಪ್ಪಿಸ್ಕೊಂಡು ಕರ್ಕೊಂಡ್ಬರ್ತಾರೆ. ಆದರೆ ಬಂದ ನಂತರ ಪೊಲೀಸರಿಗೆ ಇವರ ನಡೆನುಡಿಗಳನ್ನು ನೋಡಿದಾಗ, ಇವರ ಹೇಳಿಕೆಗಳನ್ನು ನೋಡಿದಾಗ ಸಾಕಷ್ಟು ಅನುಮಾನಗಳು ಬರುವಂಥದ್ದು. ಅನುಮಾನಗಳು ಬಂದ ನಂತರ ಪೊಲೀಸರು ಯಾವಾಗ ತಮ್ಮ ಕೆಲಸವನ್ನು ಶುರು ಮಾಡುತ್ತಾರೆ ಆಗ ಇಡೀ ಪ್ರಕರಣ ಬಯಲಿಗೆ ಬರುತ್ತೆ. ಎಷ್ಟು ಆತನನ್ನು ಭಯಂಕರವಾಗಿ ಕ್ರೂರವಾಗಿ ಕೊಂದಿದ್ದಾರೆ ಅನ್ನೋದು ಕೂಡ ಪೊಲೀಸರಿಗೆ ಗೊತ್ತಾಗುತ್ತೆ. ಅದರ ಬೆನ್ನಲ್ಲೇ ಅವರು ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಗಳನ್ನು ಬಂಧಿಸಿ ತಂದಿರುವಂಥದ್ದು. ಇದೀಗ ಪವಿತ್ರ ಗೌಡ ಮನೆಗೂ ಕೂಡ ಮಾಜರ್ಗೆ ಹೋಗಿರುವಂಥದ್ದು, ಅಲ್ಲಿ ಆಕೆ ಹಾಕುವಂಥ ಡ್ರೆಸ್ಗಳಿರ್ಬೋದು, ಅವತ್ತಿನ ಓಡಾಟ ಏನು ನಡೆಸಿಲ್ಲ ಅದಿರ್ಬೋದು, ಮತ್ತು CC camera ಫುಟೇಜ್ಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಆಕೆಯ ಮನೆಗೆ ಯಾರೆಲ್ಲ ಬಂದೋಗಿದ್ದಾರೆ, ಯಾರ್ಯಾರಿದ್ದರು, ಯಾವ ರೀತಿಯಾಗಿ ಪ್ಲಾನನ್ನು ಕೂಡ ಮಾಡಿದ್ರು ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಸಾಕಷ್ಟು ಅನುಮಾನಗಳಿತ್ತು. ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳಲ್ಲಿ ಲಭ್ಯವಾಗ್ಬೋದು. ಅದರ ಜೊತೆಗೆ ಹಣಕಾಸಿನ ವ್ಯವಹಾರ ಸುಮಾರು 30 ಲಕ್ಷದಷ್ಟು ಹಣಕಾಸಿನ ವ್ಯವಹಾರ ಏನಾಗಿತ್ತು ಅದಕ್ಕೆ ಸಿಕ್ಕಂಥ ಕ್ಲೂಗಳನ್ನ ಹುಡುಕ್ಲಿಕ್ಕೆ ಮತ್ತು ಅದರ ಜೊತೆಗೆ ಮೊಬೈಲ್ಗಳೇನಿತ್ತು ಆ ಮೊಬೈಲ್ಗಳನ್ನು ಕೂಡ ಸೀಜ್ ಮಾಡಿಕೊಂಡು ಅದರಲ್ಲಿ ಸಿಕ್ಕಂಥ ಅಂಶಗಳು, ಫೋಟೋಗಳು, ವಿಡಿಯೋಗಳನ್ನು ಆಧಾರವಿಟ್ಕೊಂಡು ಕಾಲ್ ರೆಕಾರ್ಡ್ಸ್ ಇರ್ಬೋದು, ಚಾರ್ಟ್ಸ್ಗಳಿರ್ಬೋದು, ಇದನ್ನು ಆಧಾರವಾಗಿ ಇಟ್ಕೊಂಡು ಮಾಜರನ್ನು ಮುಂದುವರಿಸಿರುವಂಥದ್ದು. ಈ ಇನ್ನೂ 3-4 ದಿನಗಳ ಕಾಲ ಏನಿರುತ್ತೆ ಇದರಲ್ಲಿ ಮತ್ತೊಂದಿಷ್ಟು ಪ್ರಮುಖವಾದ ಎವಿಡೆನ್ಸ್ಗಳು ಸಿಗುವ ಸಾಧ್ಯತೆ ಇರುತ್ತೆ. ಸೊ ಹಾಗೆ ಸಿಕ್ಕಿದ್ದ ಆದಲ್ಲಿ ಮತ್ತಷ್ಟು ಆರೋಪಿಗಳಿಗೆ ಕಾನೂನಿನ ಕುಣಿಕೆ ಗಟ್ಟಿ ಆಗ್ತಾ ಬಿಗಿ ಆಗ್ತಾ ಬರುವಂಥದ್ದು. ದಶರಥ್,
ಇದ್ರ ಜೊತೆಗೆ ಇದೀಗ ಅವರ ಬೆಂಬಲಿಗ ಒಬ್ಬ ಕೂಡ ಸಿಕ್ಕಿದ್ದಾನೆ, ಮ್ಯಾನೇಜರ್ ಕೂಡ ಸಿಕ್ಕಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ವಶಕ್ಕೆ ತೆಗೆದುಕೊಂಡಿದ್ದಾರೆ ಪೊಲೀಸರು ಅಂತ ಹೇಳಿ. ಮ್ಯಾನೇಜರ್ಗೂ ಕೂಡ ಕೆಲವಷ್ಟು ಸತ್ಯಗಳು ಗೊತ್ತಿರಬಹುದಾ? ಮ್ಯಾನೇಜರ್ ಕೊಲೆ ಪ್ರಕರಣದಲ್ಲಿ ಯಾವ ಪಾತ್ರ ವಹಿಸಿದ್ದಾನೆ ಅಥವಾ ಆತನನ್ನ ಸಾಕ್ಷಿ ಅಂತ ಪರಿಗಣಿಸಲಿಕ್ಕೆ ಸಾಧ್ಯವಿದೆಯಾ? ಮ್ಯಾನೇಜರ್ನ ಕತೆ ಏನು ಅಂತ ಹೇಳಿ ಸಂತೋಷ್.
ಖಂಡಿತ ದಶರಥ್, ಏನಂತ ಹೇಳಿದ್ರೆ ಇಂತಹ ಸೆಲೆಬ್ರಿಟಿಗಳಿರ್ಬೋದು, ಇವ್ರು ಏನು ಮಾಡ್ತಾರೆ, ತಮ್ಮ ಆಪ್ತರು ಯಾರು ಇರ್ತಾರೆ ಅಂದರೆ ಯಾವುದೇ ಆಗು ಹೋಗುಗಳಾದರೂ ಕೂಡ ಅದು ಅವರ ಮನೆಯಿಂದ ಹೊರಗೆ ಹೋಗ್ಬಾರ್ದು, ಅವರ ನಡುವಿನಿಂದ ಹೊರಗೆ ಬರಬಾರ್ದು. ಹಾಗೆ ಬಂದಿದ್ದೇ ಆದಲ್ಲಿ ಈ ರೀತಿಯ ಇಶ್ಯೂಗಳಾಗುತ್ತೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಇದೇ ಕಾರಣಕ್ಕಾಗಿ ಅವರು ಸಂಪೂರ್ಣವಾಗಿ ಎಲ್ಲೂ ಕೂಡ ಬೇರೆಯವ್ರನ್ನ ಅಂದರೆ ಹೊರಗಿನವ್ರನ್ನ ಕೆಲಸಕ್ಕಾಗಲಿ ಮತ್ತೊಂದಕ್ಕಾಗಲಿ ಇಟ್ಕೊಳ್ಳೋದಿದೆ, ತೀರಾ ತಮ್ಮ ನಂಬಿಕಸ್ಥರು ಆಪ್ತರನ್ನ ಮಾತ್ರ ಇವರು ಇಟ್ಕೊಳ್ಳುವಂಥದ್ದು. ಸೊ ಇಲ್ಲೂ ಕೂಡ ದೇವರಾಜ್ ಎಂಬಾತನನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋ ಮಾಹಿತಿ ಇರುವಂಥದ್ದು. ಆದರೆ ಈ ಪ್ರಕರಣದಲ್ಲಿ ಆತನ ಇನ್ನೂ ಬಂಧನ ಆಗಲಿ ಮತ್ತೊಂದಾಗಿಲ್ಲ. ಆತನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಆತ ಕೂಡ ಬಂದಿದ್ದ, ಅಂದರೆ ಯಾವಾಗ ರೇಣುಕಾಸ್ವಾಮಿಯ ಹತ್ಯೆ ಆಗುತ್ತೆ ಇದಾದ ಬಳಿಕ ಆತನು ಕೂಡ ಬಂದಿದ್ದ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಎನ್ಕ್ವೈರಿ ಅಂದರೆ ವಿಚಾರಣೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ಆತನ ವಶಕ್ಕೆ ಪಡ್ಕೊಂಡಿದ್ದಾರೆ. ಒಂದು ವೇಳೆ ಆತನ ಇನ್ವಾಲ್ವ್ಮೆಂಟ್ ಕಂಡು ಬಂದಿದ್ದೇ ಆದಲ್ಲಿ ಈ ಪ್ರಕರಣದಲ್ಲಿ ಯಾವುದೇ ರೀತಿ ಆಗಿರ್ಬೋದು, ಸಾಕ್ಷಿ ನಾಶ ಇರ್ಬೋದು, ಆರೋಪಗಳಿಗೆ ಹಣಕಾಸಿನ ಇದಿರ್ಬೋದು, ಏನೇ ಆಗಿದ್ರು ಕೂಡ ಈತನನ್ನು ಕೂಡ ಬಂಧಿಸುವ ಸಾಧ್ಯತೆ ಇರುತ್ತೆ. ಆರೋಪಿಗಳ ಪಟ್ಟಿ ಲೀಸ್ಟು ಹೀಗೆ ಎವಿಡೆನ್ಸ್ಗಳನ್ನ ಕಲೆ ಹಾಕ್ತಾ ಕಲೆಕ್ತಾ ಪೊಲೀಸ್ ಕೂಡ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇರುವಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.